ಜನಸಾಮಾನ್ಯರಿಗೆ ನ್ಯಾಯ ಬೇಕಾಗಿದೆ. ಅವ್ರ್ಯಾರು ಭಕ್ತರಲ್ವಾ? ಅವ್ರಿಗೆ ಯಾರಿಗೂ ಶ್ರದ್ಧೆ ಇಲ್ವಾ? ಅವರು ದೇವರನ್ನು ನಂಬ್ತಾ ಇಲ್ವಾ? ದೇವರನ್ನು ನಂಬಿರುವವರಲ್ಲೇ ಇವತ್ತು ನೋವು ಕಾಡ್ತಾ ಇರೋದು. ನಾನು ಎಂಥ ಸ್ಥಳದಲ್ಲಿ ಹೋಗಿದ್ದೇನೆ, ಯಾರನ್ನು ನಂಬಿದ್ದೇನೆ ಅನ್ನುವಂಥದ್ದು. ಇದು ನಾವು ಆತ್ಮಸಾಕ್ಷಿಯಾಗಿ ಆತ್ಮವಂಚನೆ ಮಾಡಿಕೊಳ್ಳದೆ ಈ ವಿಚಾರವನ್ನು ನಾನು ಇವತ್ತು ಹೇಳಲಿಲ್ಲ ಅಂತಂದರೆ, ನಾವು ನಂಬಿರುವ ಸರ್ಕಾರ, ಸರ್ಕಾರದಲ್ಲಿರುವಂಥ ಸಚಿವರು ಇವತ್ತು ತಾವೇ ನಿರ್ಮಾಣ ಮಾಡಿರುವಂಥ SIT ಅದರ ವಿರುದ್ಧ ನಿಂತ್ಕೊಳ್ಳುವಂಥದ್ದು ಬಹಳ ಆಘಾತಕಾರಿಯಾದಂತಹ ಮತ್ತು ವಿಷಾದಕರವಾದಂತಹ ವಿಚಾರ ಇದು. ಇದನ್ನು ಸರ್ಕಾರ ಕೂಡಲೇ ಬದಲಾಯಿಸಿಕೊಳ್ಳುವಂಥದ್ದು ಒಳ್ಳೆಯದು. ಮತ್ತು ವಿಕ್ಟಿಮ್ಸ್ ಯಾರಿದ್ದಾರೆ, ನೋವುಂಡವರು ಯಾರಿದ್ದಾರೆ, ಸಾಕ್ಷಿಗಳು ಯಾರಿದ್ದಾರೆ, ಅವರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಸರ್ಕಾರವೇ ಅದರ ಉತ್ತರದಾಯಿತ್ವವನ್ನು ಹೊತ್ಕೋಬೇಕಾಗ್ತದೆ. ಇವತ್ತು ಪ್ರತಿಯೊಬ್ಬರೂ ಕೂಡ ಆತಂಕದ ಪರಿಸ್ಥಿತಿಯಲ್ಲಿ ಮಾತನಾಡುವಂಥದ್ದು ಆಗ್ತಾ ಇದೆ. ಪ್ರಜಾಸತ್ತಾತ್ಮಕ್ಕೆ ಶ್ರೇಯಸ್ ತರುವಂತಹ ವಿಚಾರ ಅಲ್ಲ. ಎಲ್ಲರನ್ನು ಒಳಗಾಕಿ ಒದಿತೀವಿ ಅನ್ನುವಂಥದ್ದಾಗಲಿ, ಎಲ್ಲರನ್ನು ತನಿಖೆಗೆ ಯಾಕೆ, ಯಾವ ಕಾನೂನು ಹೇಳ್ತದೆ ಸಾಕ್ಷಿಗಳನ್ನೆಲ್ಲರನ್ನು ಒಳಗಾಕಬೇಕು ಅಂತ ಹೇಳುವಂಥದ್ದು? ಆರೋಪಿ ಕಂಪ್ಲೇಂಟ್ ಕೊಡಬೇಕು, ನನ್ನ ಅವಮಾನ ಮಾಡಿದ್ದಾನೆ ಈ ಸಾಕ್ಷಿ, ನನ್ನ ವಿರುದ್ಧ ಏನೋ ಹೇಳಿದ್ದಾನೆ, ಹೇಳಿಕೆಗಳನ್ನ ಕೊಟ್ಟು ನನ್ನ ಘನತೆ ಹೋಗಿದೆ ಅಂತ. ಆವಾಗ ತಗೊಳ್ಳಿ ನೀವು ಸಾಕ್ಷಿ ಆರೋಪಿಗಳ ಜೊತೆಯಲ್ಲಿ ಆವಾಗಲೂ ಇರಿ, ಅದು ಬೇರೆ. ನೀವೇ ಸಾಕ್ಷಿಗಳನ್ನು ತರೋದಾದರೆ ಇದುವರೆಗೆ ನಡೆದಿರುವಂತಹ ನ್ಯಾಯಿಕ ಪ್ರಕ್ರಿಯೆಗಳಲ್ಲಿ ಎಲ್ಲ ಪ್ರಕರಣಗಳಲ್ಲಿ ಸಾಕ್ಷಿಗಳ ವಿರುದ್ಧ ಯಾವುದಾದ್ರೂ ಕೋರ್ಟ್ ನಿಂತಿದೆಯಾ? ಸಾಕ್ಷಿಗಳನ್ನೇ ವಾಪಸ್ ತಗೊಂಡೋಗಿ ಸೆರೆಮನೆಗೆ ಹಾಕಿದ್ದಿದೆಯಾ? ಯಾಕೆ ಈಗ ಹೊಸದಾದಂತಹ ವಿಚಾರಗಳನ್ನು ಮಾತಾಡ್ತಾ ಇದ್ದೀರಾ? ಅಂದರೆ ಎಲ್ಲೋ ಕೆಲವು ಪೊಲೀಸ್ನವ್ರು ಮಾತನಾಡ್ತಾರೆ, ಈ ಪ್ರಕರಣವನ್ನು ನೀವು ನೋಡಿ ನೋಡ್ದಂಗಿದ್ರೆ ಒಳ್ಳೆಯದು, ಇಲ್ದಿದ್ರೆ ನಿಮ್ಗೆ ಭಾಳ ಸಮಸ್ಯೆ ಆಗುತ್ತೆ, ಯಾಕೆ ಬರ್ತೀಯಮ್ಮ ರೇಪ್ ಆಗಿದ್ದ ವಿಚಾರ ಹೇಳ್ಕೊಂಡು, ನಾಳೆ ನಿನ್ನ ಮರ್ಯಾದೆ ಹೋಗುತ್ತೆ, ನಾಳೆ ನಿನಗೆ ಮದುವೆ ಆಗಲಿಕ್ಕೆ ಯಾರೂ ಬರಲ್ಲ ಅಂತ ಹೇಳಿ ಹಳಿ ತಪ್ಪಿಸ್ತಾರಲ್ಲ ಪೋಕ್ಸೋ ಪ್ರಕರಣಗಳನ್ನು, ಅತ್ಯಾಚಾರ ಪ್ರಕರಣಗಳನ್ನು. ಆ ರೀತಿಯಾದಂತಹ ದಾರಿಯಲ್ಲೇ ಸರ್ಕಾರ ಇದ್ದಂಗೆ ಆಗ್ಬಿಡುತ್ತೆ. ಇದು ತುಂಬ ಶ್ರೂಡ್ ಕ್ರೂಡ್ ವ್ಯವಸ್ಥೆ ಅಂತ ಅನಿಸ್ಕೊಳ್ಳುತ್ತೆ. ನಾನು ಹೊಡೆದಂಗೆ ಮಾಡ್ತೀನಿ, ನೀನೆಲ್ಲ ಹತ್ತಂಗೆ ಮಾಡು ಅನ್ನುವಂಥದ್ದು, ಇದನ್ನು ನಂಬಲಿಕ್ಕೆ ಜನ ಇಲ್ಲ. ಇದು ಒಳ್ಳೆಯ ಲಕ್ಷಣನೂ ಅಲ್ಲ. ಜನ ನಿಮ್ಮನ್ನು ಕ್ಷಮಿಸೋದಿಲ್ಲ, ಖಂಡಿತವಾಗ್ಲೂ ಕ್ಷಮಿಸೋದಿಲ್ಲ. ನೀವು ನಂಬಿರುವ ದೇವರುಗಳು ಕೂಡ ನಿಮ್ಮನ್ನು ಕ್ಷಮಿಸಲಾರರು. ನಮ್ಮನ್ನು ಶೋಧಿಸುವಂಥ ಕೆಲಸಗಳನ್ನು ದಯಮಾಡಿ ಬಿಡಿ. ನಾವು ಹಂತಕರೂ ಅಲ್ಲ, ಅತ್ಯಾಚಾರಿಗಳೂ ಅಲ್ಲ, ಮೋಸಗಾರರೂ ಅಲ್ಲ.
ಜನರ ಬಗ್ಗೆ ತುಡಿತ ಇಟ್ಕೊಂಡು ಹಗಲು ರಾತ್ರಿ ಕೆಲಸ ಮಾಡ್ತಿರುವಂಥ ಜನಗಳಿಗೆ ಹಿತಾಸಕ್ತಿ ಹುಡುಕ್ತೀರಾ? ಯಾಕೆ ಹುಡುಕ್ತೀರಾ? ನಮ್ಮ ಸಂಸ್ಥೆ ಇರುವಂಥದ್ದೇ, ನಮ್ಮ ಮ್ಯಾಂಡೇಟ್ ಇರೋದೇ ಅತ್ಯಾಚಾರಿಗಳ ವಿರುದ್ಧ ನಿಂತ್ಕೊಳ್ಳುವಂಥದ್ದು. ತಪ್ಪ? ಅತ್ಯಾಚಾರಕ್ಕೊಳಪಟ್ಟಂಥ ಮಕ್ಕಳಿಗೆ ನ್ಯಾಯಬದ್ಧವಾದಂಥ, ಅನುಶಾಸನಬದ್ಧವಾದಂಥ, ಸಾಮಾಜಿಕವಾದಂಥ ನ್ಯಾಯವನ್ನು ಕೊಡಿಸುವಂಥದ್ದು ತಪ್ಪ? ಅದಕ್ಕೋಸ್ಕರ ಸಂಸ್ಥೆಯನ್ನು ಕಟ್ಟಿದ್ದೇವೆ. ಸಾವಿರಾರು ಮಕ್ಕಳಿಗೆ, ಮಹಿಳೆಯರಿಗೆ ನ್ಯಾಯವನ್ನು ಕೊಡಿಸುವಲ್ಲಿ ಕೆಲಸ ಮಾಡಿದ್ದೇವೆ. ಸರ್ಕಾರದ ವ್ಯವಸ್ಥೆ ಜೊತೆಯಲ್ಲಿ ಕೆಲಸ ಮಾಡ್ತಾ ಬಂದಂಥವ್ರು ನಾವು. ಯಾವುದೋ ಗುಂಪು ಕಟ್ಕೊಂಡು ಮಾಡುತ್ತಿರುವಂಥದ್ದು ವಿಜಿಲ್ಯಾಂಟೆ ಗ್ರೂಪ್ಗಳಲ್ಲ. ಸರ್ಕಾರದ ನಿಯಮಗಳಿಗೆ ಬದ್ಧವಾಗಿ ಸಂಸ್ಥೆಯನ್ನು ನಡೆಸುತ್ತಾ, ಹಣಕಾಸಿನ ವಿಚಾರದಲ್ಲೂ ಕೂಡ ನಿಯಮಕ್ಕೆ ಬದ್ಧವಾಗಿ ಲೆಕ್ಕಾಚಾರವನ್ನು ಕೊಡ್ತಾ ಕೆಲಸ ಮಾಡುವಂಥ ಸಂಸ್ಥೆಯನ್ನು ಇವತ್ತು ಭಯೋತ್ಪಾದಕರಿಗೆ ಹೋಲಿಸಿ ಮಾತಾಡ್ತಾರೆ. ಅಂಥವ್ರ ಬಗ್ಗೆ ನೀವು ಏನು ಕ್ರಮವನ್ನು ತಗೊಳ್ತಾ ಇದ್ದೀರಿ? ಬಾಯಿಗೆ ಬಂದಿದ್ನೆಲ್ಲ ಹರಟೋರ್ಗೆ ಬಿಡ್ತಾ ಇದ್ದೀರಲ್ಲ, ಅದನ್ನು ಯಾರು ಸುಮೋಟೋ ತಗೊಳ್ಬೇಕು? ಹಾಗಾದರೆ ನಾವು ಮಾತನಾಡೋದು ನಿಲ್ಲಿಸ್ಬೇಕಾಗಿದೆಯಾ? ಮಾತನಾಡೋದು ನಿಲ್ಲಿಸಲೇಬೇಕಾ? ಅತ್ಯಾಚಾರ ನಡೆಯೋದ್ರ ಬಗ್ಗೆ ನಾವು ಚಕಾರ ಎತ್ತಬಾರ್ದ? ಹತ್ಯೆಗಳು ನಡೀತಿದ್ರೆ ನಿಂತ್ಕೊಂಡು ನೋಡಬೇಕಾ? ನಮ್ಗೆ ಯಾಕೆ ಬೇಕು ಸ್ವಾಮಿ ಅಂತ ಹೇಳುವಂತಹ ಒಂದು ವಾತಾವರಣವನ್ನು ನೀವು ಸೃಷ್ಟಿ ಮಾಡ್ತಾ ಇದ್ದೀರಲ್ಲ, ಇದು ಸರ್ಕಾರಕ್ಕೆ ಒಳಿತಲ್ಲ, ಈ ರಾಜ್ಯಕ್ಕೂ ಒಳಿತಲ್ಲ. ಹಾಗಾಗಿ SIT ಇವತ್ತು ಗ್ಯಾರಂಟಿ ಕೊಡಬೇಕು, ಮತ್ತಷ್ಟು ಸಾಕ್ಷಿಗಳು ಮುಂದಕ್ಕೆ ಬರುವ ಹಾಗೆ ನಡ್ಕೊಳ್ಬೇಕು. ಇದರ ಬಗ್ಗೆ ಡಂಗುರ ಸಾರಿ ಒಳ್ಳೆಯದಾಗುತ್ತೆ. ಯಾರ ವಿರುದ್ಧನೂ ಅಲ್ಲ, ಅತ್ಯಾಚಾರಿಗಳ ಬಗ್ಗೆ ಏನಾದರೂ ಸಾಕ್ಷಿಗಳಿದ್ದರೆ, ಅತ್ಯಾಚಾರಿಗಳ ಬಗ್ಗೆ ಸುಳಿವಿದ್ರೆ ದಯಮಾಡಿ ಬಂದು ನಿಮ್ಮ ಹೇಳಿಕೆಗಳನ್ನ ಕೊಡಿ ಅನ್ನುವಂಥ ವಿಚಾರವನ್ನು SIT ಮಾಡಬೇಕು. ಅದಕ್ಕೆ ಅಡ್ಡಿ ಯಾರು, ಯಾವ ಪಕ್ಷದವರು ಕೂಡ ಬರಬಾರ್ದು, ಯಾವ ಧರ್ಮಾತ್ಮರು ಬರಬಾರ್ದು, ಯಾವ ಧರ್ಮಕ್ಕೆ ಅಂಟ್ಕೊಂಡವರು ಬರಬಾರ್ದು. ಮುಸ್ಲಿಮ್ರಾಗ್ಬೋದು, ಕ್ರಿಶ್ಚಿಯನ್ಸ್ ಆಗ್ಬೋದು, ಹಿಂದೂಗಳಾಗ್ಬೋದು, ಜೈನರಾಗ್ಬೋದು, ಪಾರ್ಸಿಗಳಾಗ್ಬೋದು, ಎಲ್ಲರೂ ಕಾನೂನಿನ ಕೆಳಗಡೆನೇ ಇರಬೇಕಾದಂಥವ್ರು. ಯಾರೋ ಒಬ್ಬ ಬಲಾಢ್ಯ ವ್ಯಕ್ತಿ ಇಲ್ಲಿ ಇದ್ದಾನೆ ಅಂತ ಹೇಳುವಂಥದ್ದನ್ನು ತಾವೇ ನಿರೂಪಿಸ್ತಾ ಹೋಗ್ತಾ ಇರುವಂಥದ್ದು ನಮ್ಮ ಅನುಮಾನಗಳಿಗೆ ಪುಷ್ಟಿ ಕೊಡ್ತಾ ಇದೆ. ಅದು ಹಾಗೆ ಆಗದಿರಲಿ. ಇದರಿಂದ ಒಳಿತನ್ನಷ್ಟೇ ನಾವು ನಿರೀಕ್ಷೆ ಮಾಡ್ತಾ ಇದ್ದೇವೆ. ನಮಸ್ಕಾರ.